ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರಾದ BY Vijendra ಅಣ್ಣವರು ಒಂದು ಹೇಳಿಕೆ ಮ್ಯಾಗ ನಾವು ಒಂದೊಂದು ಸ್ಟ್ರೈಕ್ ಕಲಬುರಗಿನಾಗ ಹಮ್ಮಿಕೊಂಡಿದ್ದೆವು. ಈ ಸ್ಟ್ರೈಕ್ ಆಗಮಿಸಿದವರು ಅಧ್ಯಕ್ಷರಾದ ಶಿವರಾಜ್ ರದ್ದೇವಾಡಿ ಅಣ್ಣವರು, ಜನಪ್ರಿಯ ಶಾಸಕರಾದ ಬಸವರಾಜ್ ಮತ್ತಿಮೂಡ ಅಣ್ಣವರು, ರಾಜ್ಕುಮಾರ್ ತೇಲ್ಕೂರ್ ಅವರು, ನಮ್ಮ ಮೇಯರ್ ಆದ ವಿಶಾಲ್ ದರ್ಗಿ ಅಣ್ಣವರು. ಇವತ್ತಿನ ದಿವಸ ನಾವು ಏನು ಈ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಭಾಷಣನ್ಯಾಗ ದಲಿತರು ನಮ್ಮವರು, ದಲಿತರು ಓಟ್ ಪಡ್ಕೊಂಡೇ ಮುಖ್ಯಮಂತ್ರಿ ಚೇರಿಗೆ ಹೋಗಿ ಕುಂತಿದ್ದಾರೆ ಅವರು. ಇವತ್ತು ನಾವೇನ್ ಕೇಳಕ್ ಬೇಕು, SCP TEC fund 11,000 ಕೋಟಿ ನೀವೇನು ಬೇರೆ ಕಡೆ ಡೈವರ್ಟ್ ಮಾಡಿರಿ, ಮತ್ತು ಇದಕ್ಕೆ ನಾವು ಏನು ಹೇಳಬೇಕು ಬಯಸ್ತೀರಿ ನೀವು? ತಾವೆಲ್ಲರೂ ಏನು ಹೇಳ್ತೀರಿ? ಭಾರತೀಯ ಜನತಾ ಪಾರ್ಟಿ ದಲಿತ್ ವಿರೋಧಿ ಯಾರ ಅಂತ ಹೇಳಿ ಓಟ್ ಹಾಕೋತೀರಿ ನೀವು. ಇವತ್ತಿನ ದಿವಸ ನಮ್ಮ ನೆಚ್ಚಿನ ನಾಯಕದ ನರೇಂದ್ರ ಮೋದಿಜಿ ಅವರು ಅವ್ರು ಏನ್ ಸಿದ್ಧಾಂತ ಮ್ಯಾಗ ಅವ್ರು ಏನ್ ನಡೆಸ್ತಾ ಇದ್ದಾರೆ, ಪೂರಾ ಅಖಂಡ ಭಾರತಿಗ ಎಲ್ಲಾ ಜಾತಿಗೆ ತಗೊಂಡು ಹೋಗ್ತಾ ಇದ್ದಾರ. ನೀವು ಅವ್ರ ಮೇಲೆ ಟೀಕೆ ಮಾಡ್ತೀರಿ. ಇವತ್ತು ನೀವು ಏನ್ ಹೇಳ್ತೀರ ಅಂತಂತೇಳಿ ನಾವು ನಿಮ್ಗೆ ಕೇಳಕ್ ಬಯಸ್ತು. ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಅವ್ರದ್ದು ಫಂಡ್ ನೀವು ಹೊಡಿತಾ ಇದ್ದೀರಿ, ಅವ್ರ ಫಂಡಿಗೆ ಜೇಬ್ ಕತ್ತರಿಸ್ತಾ ಇದ್ದೀರಿ ನೀವು. ಇದಕ್ಕೆ ನಾವು ಅನ್ಟಾಲರೇಟಬಲ್ ಆದಂತ ಹೇಳಕ್ ಬಯಸ್ತು. ತಾವು ಇದು ವಾಪಸ್ ದಲಿತರವರಿಗೆ ನ್ಯಾಯ ಕೊಟ್ಟಿಲ್ಲ ಅಂತಂತಂದ್ರೆ ನಾವು ಎಲ್ಲರೂ ಕಲ್ತಿ ಬೆಂಗಳೂರು ಚಲೋ ಅಂತಂತ ಹೇಳಿ ವಿಧಾನಸೌಧ ಮುಕ್ತಿ ಹಾಕ್ತಂತಂದು ಹೇಳಕ್ ಬಯಸ್ತೇವೆ.
ಪರವಾಗಿದ್ದಂತ ಸರ್ಕಾರ ಅಂತ ಹೇಳ್ಕೊ ತಿರುಗಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸತತವಾಗಿ ಅನೇಕ ಬಾರಿ ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಯಾವ್ದಾದ್ರು ಸರ್ಕಾರ ಮಾಡ್ತಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತು ಮಾತೆತ್ತಿದ್ರೆ ನಮ್ಮಲ್ಲಿ ಸಂವಿಧಾನ ಇದ್ದಿದ್ದೇವೆ, ಸಂವಿಧಾನ ಪ್ರಕಾರ ನಾವು ಇದ್ದೀವಿ, ಸಂವಿಧಾನ ಪ್ರಕಾರ ನಡೀತೇವೆ ಅಂತ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೂಡ ಇವತ್ತು SCP TSP ಇಟ್ಟಂತ ಹಣ 11,144 ಕೋಟಿ ರೂಪಾಯಿಗಳು ಈಗಾಗಲೇ ಸರ್ಕಾರ ಆಗಿದ ತಕ್ಷಣ ಕೂಡ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅದು ತಕ್ಷಣ ವಾಪಸ್ ಕೊಡ್ತೀವಿ ಅಂತಕ್ಕಂಥ ಕೂಡ ಕೆಲವು ವಿಚಾರದಲ್ಲಿ ಕೂಡ ಮುಂದೆ ಬಜೆಟ್ದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಕೊಡ್ತಾರೆ ಅಂತಕ್ಕಂಥ ಕೂಡ ನಿರೀಕ್ಷಣೆಯಲ್ಲಿ ಕೂಡ ನಾವು ಎಲ್ಲರೂ ಕೂಡ ಇದ್ದೆವು. ಅದನ್ನು ಕೂಡ ನಿರಸ ಆಗ್ತಕ್ಕಂಥ ಕೆಲಸ ಮಾಡಿದಾರೆ. ಆದಷ್ಟು ಬೇಗನೆ ಅದು SCP TSP ಹಣ ದುರುಪಯೋಗ ಆಗಿದೆ, ಅದು ಆದಷ್ಟು ಬೇಗನೆ ಕೊಡ್ಬೇಕಂತಕ್ಕಂಥ ಕೂಡ ಇವತ್ತು ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತು ಅನೇಕ ಕಾಂಗ್ರೆಸ್ ಇವತ್ತಿನ ನಾಯಕರಲ್ಲಿ ಅನೇಕ ಕಾಂಗ್ರೆಸ್ SCP ಜನಗಳು ಇದ್ದಂತ SC ಇವತ್ತು ಅನೇಕ ಸಚಿವರು ಕೂಡ ಸರ್ಕಾರದಲ್ಲಿ ಇದ್ದಾರೆ. ಯಾರು ಕೂಡ ಒಬ್ರು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಯಾವತ್ತು ಕೂಡ ಹೇಳ್ತಕ್ಕಂಥ ನಾವು ಕೇಳಿದೆವು, ನಾವು ದಲಿತ ಪರವಾಗಿದ್ದಂತ ಸರ್ಕಾರ, ದಲಿತರ ಪರವಾಗಿದ್ದಂತ ಸರ್ಕಾರ ಅಂತ ಅನೇಕ ಬಾರಿ ಹೇಳೋದು ಕೂಡ ನಾವು ಕೇಳಿದೆವು. ಸತತವಾಗಿ ದಲಿತರಿಗೆ ಅನ್ಯಾಯ ಮಾಡ್ಕೋತೆ ಬಂದಂತ ಸರ್ಕಾರ ಯಾವ್ದಾದ್ರು ಈ ರಾಜ್ಯದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಕೂಡ ನಾನು ಹೇಳಕ್ ಹೇಳ್ಬೇಕಾಗಿದೆ. ಅನೇಕ ಈ ಸರ್ತಿ ನಾವು ಕೂಡ ಅನೇಕ ಸೆಷನ್ ನಡೆದಂತ ತಕ್ಷಣದಲ್ಲಿ ಕೂಡ ನಾವು.